ತಿಳಿಸ್ತಿರುವಂಥ ಎಲ್ಲ ಗ್ರಾಹಕರಿಗೂ ಕೂಡ ನಮಸ್ಕಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಒಂದು ವಿಚಾರದ ಬಗ್ಗೆ clarification ಕೊಡೋದಕ್ಕೋಸ್ಕರ, ಹೆಚ್ಚಿನ ವಿವರಣೆ ನೀಡಲಿಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಬಿಸ್ನೆಸ್ ಮಾಡೆಲ್ ಏನು, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಆ್ಯಂಡ್ ಅದು ಲೀಗಲ್ ಆಗಿ ಯಾವ ಥರ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೀನಿ. ಅದಕ್ಕಿಂತ ಮುಂಚೆ ನಿನ್ನೆ ನಡೆದಂಥ ಒಂದು ಇನ್ಸಿಡೆಂಟ್ ಬಗ್ಗೆ clarification ಕೊಡೋದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟನ್ನು ನಾವು ಮಾಡ್ತಾ ಇದ್ದೇವೆ. ಇದು ಮುಖ್ಯ ಕಾರಣ ಏನಂತ ಹೇಳಿದರೆ, ನಿನ್ನೆ ತಾರೀಕು ಹದಿನೆಂಟು ನಮ್ಮ ದಾವಣಗೆರೆ ಬ್ರ್ಯಾಂಚ್ ಆಫೀಸ್ ಓಪನಿಂಗ್ ಇತ್ತು. ಆ ಒಂದು ಓಪನಿಂಗ್ ಸೆರೆಮನಿಗೆ ನಾವು ತೆರಳಿದ್ವಿ, ನಾನು ಕೂಡ ತೆರಳಿದ್ದೆ. ಈ ಒಂದು ಓಪನಿಂಗ್ ಸೆರೆಮನಿ ಆದಂಥ ಸಂದರ್ಭದಲ್ಲಿ ನಾವು ಬರುವಾಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದಾದ್ಯಂತ ಡ್ರೀಮ್ ಡೀಲ್ ಗ್ರೂಪ್ಗೆ ಹದಿನೈದಕ್ಕೂ ಹೆಚ್ಚು ಬ್ರಾಂಚ್ ಆಫೀಸ್ಗಳಿದೆ. ಅದು ಮೈಸೂರಾಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ದಾವಣಗೆರೆ ಆಗಿರ್ಬೋದು, ಶಿವಮೊಗ್ಗ, ಕೋಲಾರ, ಭಟ್ಕಳ, ಬೆಳ್ತಂಗಡಿ, ಇನ್ನು ನಾನಾ ಭಾಗಗಳಲ್ಲಿ ಡ್ರೀಮ್ ಡೀಲ್ ಗ್ರೂಪ್ನ ಬ್ರಾಂಚ್ ಆಫೀಸಸ್ಗಳಿದೆ. ಸೊ ಈ ಬ್ರಾಂಚ್ ಆಫೀಸಸ್ಗಳಲ್ಲಿ ನಾವು ಯಾವ ರೀತಿ ಕಾರ್ಯಾಚರಣೆ ಮಾಡ್ತೇವೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ನೀಡ್ತೀನಿ. ಈ ಒಂದು ಹದಿನೈದು ಬ್ರಾಂಚ್ ಆಫೀಸ್ ಇರುವಂಥ ಈ ಒಂದು ಕಂಪನಿಯನ್ನು ಹ್ಯಾಂಡಲ್ ಮಾಡೋದಷ್ಟು ಸುಲಭ ಅಲ್ಲ. ಪ್ರತಿಯೊಂದಕ್ಕೂ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಅದರಲ್ಲಿ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಅದಕ್ಕೆ ಆಪರೇಷನ್ಸ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಅದಕ್ಕೆ ಪ್ರಾಡಕ್ಟ್ ಸೋರ್ಸಿಂಗ್ ಡಿಪಾರ್ಟ್ಮೆಂಟ್ ಬೇರೆ ಇರುತ್ತೆ, ಡಿಜಿಟಲ್ ಮಾರ್ಕೆಟಿಂಗ್ ಟೀಮ್ ಬೇರೆ ಇರುತ್ತೆ, I T team ಬೇರೆ ಇರುತ್ತೆ. ಇದೇ ರೀತಿ ಎಲ್ಲದಕ್ಕೂ ಒಂದೊಂದು ಸೆಪರೇಟ್ ಟೀಮನ್ನು ನಾವು ಸೆಟ್ ಮಾಡಿದ್ವಿ. ಸೊ ಇಲ್ಲಿ ನಮ್ಮ ಈ ಒಂದು ಸೆಟ್ ಮಾಡಿದಂಥ ಈ ಒಂದು ಟೀಮಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ನಿನ್ನೆ ನಾವು ಒಂದು ಡ್ರಾ ಅನ್ನು ನೀಡಿದ್ವಿ, ಒಂದು ಗಿಫ್ಟನ್ನು ನಾವು ನೀಡ್ತೀವಿ, ಪ್ರತಿ ತಿಂಗಳು ಗಿಫ್ಟನ್ನು ನೀಡ್ತೀವಿ ನಮ್ಮ ಪ್ರಾಡಕ್ಟ್ ಪ್ರಮೋಷನ್ಗೋಸ್ಕರ. ಆ ಗಿಫ್ಟನ್ನು ನೀಡುವಂಥ ಸಂದರ್ಭದಲ್ಲಿ ಆ ಒಂದು ಗಿಫ್ಟನ್ನು ನೀಡುವಂಥ ಒಂದು ರೀತಿ ವಿಧಾನ ಏನಿದೆ, ಒಂದು ಡ್ರಾ ಮೂಲಕ ಜನರಿಗೆ ಪಾರದರ್ಶಕವಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವ್ ನೀಡುವುದರ ಮುಖಾಂತರ ನಾವು ಅದನ್ನು ತೋರಿಸ್ತೀವಿ. ಸೊ ಆ ಒಂದು ತೋರಿಸುವಂಥ ಸಂದರ್ಭದಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನಾವು ಒಂದು ತಂಡಕ್ಕೆ ಅದರ ಒಂದು ಜವಾಬ್ದಾರಿಯನ್ನು ವಹಿಸಿದ್ವಿ. ಆ ತಂಡದವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ನಮ್ಮ ಗಮನಕ್ಕೆ ಬರದಿರುವ ಹಾಗೆ ಅವರು ಇಬ್ಬರು, ಅದರಲ್ಲಿ ಉಬೈದ್ ಮತ್ತೆ ಹರ್ಷಿತ್ ಎಂಬಂತ ಇಬ್ಬರು ವ್ಯಕ್ತಿ, ಇಬ್ಬರು ನಮ್ಮ ಕೆಲಸದವರು, ಅವ್ರೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಸ್ವಲ್ಪ ಏನ್ ಮಾಡಿದ್ದಾರೆ, ಚೀಟಿಂಗ್ ಅನ್ನ ಮಾಡಿದ್ದಾರೆ, ಅಲ್ಲಿ ಮೋಸವನ್ನ ಮಾಡುವಂತ ಕೆಲಸ ಅವರಿಂದ ನಡೆದಿದೆ ಅನ್ನುವಂಥದ್ದು ನಮಗೆ ಲೇಟರ್ ಆನ್ ಬೆಳಕಿಗೆ ಬಂತು. ಯಾಕಂತ ಹೇಳಿದ್ರೆ, ನಾವು ಲೈವ್ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಕೆಲವು ಗ್ರಾಹಕರು ಕರೆ ಮಾಡಿದ್ರು, ಈ ತರ ಈ ತರ ಏನೋ ಅಲ್ಲಿ ಸೆಟ್ಟಿಂಗ್ ಮಾಡಿದ್ದಾರೆ ಅನ್ನುವಂಥ ವಿಚಾರ. ಅದನ್ನು ನೋಡಿದ ತಕ್ಷಣ ನಾವು ಬಂದ್ವಿ, ಎಂಕ್ವೈರಿ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ನಾವೇನು ಮಾಡಲಿಲ್ಲ, ನಾವು ಜಸ್ಟ್ ಫೋನ್ ಬಂದಿತ್ತು, ಅದಕ್ಕೆ ನಾವು ನಮ್ಮ ಕಿಸೆಗೆ ಕೈ ಹಾಕಿರುವಂಥದ್ದು ಅಂತ ಅವ್ರು ಹೇಳಿದ್ರು. ಆದರೆ ನಾವು ಆ ತಕ್ಷಣವೇ ಅದು ಏನೋ ಮೋಸ ಮಾಡಿದ್ದಾರೆ ಇವರು ಅಂತ ನಮ್ಮ ಕಂಪನಿಯ ಕಡೆಯಿಂದ ಯಾವುದೇ ರೀತಿ ಮೋಸ ಆಗಿಲ್ಲ, ಆದರೆ ನಮ್ಮ ಸಿಬ್ಬಂದಿಗಳು, ನಮ್ಮ ತಂಡದವರು ಯಾರಿದ್ದಾರೆ ಅವರ ಕಡೆಯಿಂದ ಏನೋ ಮೋಸ ಆಗಿದೆ ಅನ್ನುವಂಥ ಒಂದು ಅನುಮಾನ ಬಂದಿತ್ತು, ಗ್ರಾಹಕರ ಪ್ರಶ್ನೆ ಬಂದಿತ್ತು. ಹಾಗಾಗಲಿ ಇಮಿಡಿಯೇಟ್ಲಿ ಅರ್ಧ ಗಂಟೆ ಒಳಗಡೆ ಮರು ಡ್ರಾ ಅನ್ನು ಕೂಡ ನಾವು ನಡೆಸಿದ್ದೇವೆ. ಇದರಲ್ಲಿ ಮಹೇಂದ್ರ ತಾರನ್ನ ಉಡುಗೊರೆಯಾಗೂ ಕೂಡ ನಾವು ನೀಡಿದ್ದೇವೆ. ಆ ಈ ಒಂದು ಸಂದರ್ಭದಲ್ಲಿ ಒಂದು ಡ್ರಾ ನಡೆಸಿ ಆದಂಥ ಸಂದರ್ಭದಲ್ಲಿ ಇವರ ಮೇಲೆ ನಮಗೆ ಸ್ವಲ್ಪ ಡೌಟ್ ಬಂತು. ಅದಾದ ಮೇಲೆ ನಾವು ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ, ಪೊಲೀಸ್ ಠಾಣೆಗೆ ಇದರ ಬಗ್ಗೆ ನಾವು ಕಂಪ್ಲೇಂಟ್ ಅನ್ನ ಕೊಟ್ವಿ. ಅಲ್ಲಿ ಪ್ರಕರಣವನ್ನ ದಾಖಲಿಸಲಿಕ್ಕೆ ಹೋದ್ವಿ, ಈ ತರ ಈ ತರ ಇವರು ಸಮಸ್ಯೆ ಮಾಡಿದ್ದಾರೆ ಅಂತ. ಅಲ್ಲಿ ಹೋಗಿ ಅವರು ಹೇಳಿಕೆಯನ್ನ ಕೇಳುವಂತ ಸಂದರ್ಭದಲ್ಲಿ, ಪೊಲೀಸ್ ಅವರು ಕೇಳಿದಂತ ಸಂದರ್ಭದಲ್ಲಿ ಇವರು ಅವರ ವಿಚಾರಗಳನ್ನ ಬಾಯಿ ಬಿಟ್ಟರು. ಅವರು ಅವರ ಫ್ಯಾಮಿಲಿಯವರಿಗೆ ಅಥವಾ ಅವರಿಗೋಸ್ಕರ ಅವರು ಬೇರೆ ಯಾವುದೋ ಕಂಪನಿಯ ಒಂದು ಆಮಿಷಕ್ಕೆ ಬಲಿಯಾಗಿ ಅಥವಾ ಏನೋ ಒಂದು ವಿಚಾರಕ್ಕೆ ಬಲಿಯಾಗಿ ಅವರು ಸ್ವತಃ ಈ ತಪ್ಪನ್ನ ಮಾಡಿದ್ದಾರೆ ಅನ್ನುವಂಥ ಕಾರ್ಯವನ್ನ ಅವರೇ ಒಪ್ಪಿಕೊಂಡಿದ್ದಾರೆ. ಅಂಡ್ ಅವರ ಹೇಳಿಕೆಯನ್ನು ಕೂಡ ನೀಡಿದ್ದಾರೆ. ಅಂಡ್ ಅದರ ಕಂಪ್ಲೇಂಟ್ ಕಾಪಿ ಕೂಡ ಇದೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ನಿನ್ನೆ ರಾತ್ರಿ ಅಂದ್ರೆ ಇವತ್ತು ಬೆಳಗಿನ ಜಾವ mangaluru ಇನ ನಮ್ಮ ಕಂಕನಾಡಿ ಪೊಲೀಸ್ ಸ್ಟೇಷನ್ಗೆ ನಾವು ಪ್ರಕರಣವನ್ನ ದೂರನ್ನ ನೀಡಿದ್ದೇವೆ. ಅವರು ಇದರ ತನಿಖೆಯನ್ನ, ಹೆಚ್ಚಿನ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಇದರಲ್ಲಿ ಇದರಲ್ಲಿ ಪ್ರಾಪರ್ ಆಗಿ ಕ್ಲಿಯರ್ ಆಗಿ ಅವರು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅವರ ಕೈಯಿಂದನೇ ತಪ್ಪಾಗಿದೆ, ಕಂಪನಿಯ ಯಾವುದೇ ಇದರಲ್ಲಿ ಕೈವಾಡ ಇಲ್ಲ. ಕಂಪನಿಯ ಒಂದು ಡಿಪಾರ್ಟ್ಮೆಂಟ್ ನಮಗೆ ಕೊಟ್ಟಿರುವಂಥ ಜವಾಬ್ದಾರಿಯನ್ನು ಅವರು ಮಿಸ್ಯೂಸ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಅವರು ಈಗಾಗಲೇ ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಅದರ ಬರವಣಿಗೆಯಲ್ಲೂ ಕೂಡ ಅವರು ನೀಡಿದ್ದಾರೆ. ಹೆಚ್ಚಿನ ತನಿಖೆ ನಡೆಸುವುದಾಗಿ ಠಾಣಾಧಿಕಾರಿಗಳು ನಮಗೆ ತಿಳಿಸಿದ್ದಾರೆ. ಪ್ರಕರಣವನ್ನು ಕೂಡ ದಾಖಲಿಸಿದ್ದಾರೆ. ಸೊ ಅದೇ ಅಂತ ಹೇಳಿಕೆ, ಆ ಲೆಟರ್ ಕೂಡ ಇದೆ ನಮಗೆ ಕೊಟ್ಟಿರುವಂಥ ಹೇಳಿಕೆ. ಅದೇ ರೀತಿ ಅಧಿಕಾರಿಗಳಿಗೂ ಕೂಡ ಬೇರೆ ಹೇಳಿಕೆಯನ್ನು ಅವರು ನೀಡಿದ್ದಾರೆ. ಸೊ ಅದೇ ರೀತಿ ಈ ಸನ್ ಈ ಒಂದು ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಕಂಪನಿ ಅವರ ಮೇಲೆ ಆಕ್ಷನ್ಸ್ ತೆಗೆದಿದೆ, ಅವರನ್ನು ಟರ್ಮಿನೇಟ್ ಮಾಡಿದೆ. ಇಬ್ಬರು ವ್ಯಕ್ತಿಗಳು, ಇದರಲ್ಲಿ ಹರ್ಷಿತ್ ಮತ್ತೆ ಉಬೈದ್ ಅನ್ನುವಂಥ ಇಬ್ಬರು ವ್ಯಕ್ತಿಗಳನ್ನು ಕೂಡ dream deal group terminate ಮಾಡಿದೆ, ಅವರನ್ನ ಡಿಸ್ಮಿಸ್ ಮಾಡಿದೆ. ಯಾಕಂತ ಹೇಳಿದ್ರೆ ಅವರು ಅನ್ಎಥಿಕಲ್ ಆಕ್ಟಿವಿಟಿ ಮಾಡಿದ್ದಾರೆ, ಕಂಪನಿಯ ಕಂಪನಿಗೆ ಮೋಸವನ್ನ ಎಸಗಿದ್ದಾರೆ, ಕಂಪನಿಯ ಗಮನಕ್ಕೆ ಬರದೆ ಗ್ರಾಹಕರಿಗೆ ಮೋಸ ಮಾಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ಟರ್ಮಿನೇಷನ್ ಕೂಡ ನಾವು ಲೆಟರ್ನು ಕೂಡ ರೆಡಿ ಮಾಡಿದ್ದೇವೆ. ಸೊ ಇದನ್ನು ಕೂಡ ನಾವು ನಿಮ್ಮ ಮುಂದೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇವೆ. ಸೊ ಇದಿಷ್ಟು ನಮ್ಮ ಏನು ಹೇಳ್ತೀವಿ ನಿನ್ನೆ ನಡೆದಂಥ ಘಟನೆ. ಇದರಲ್ಲಿ ಕಂಪನಿಗೆ ಯಾವುದೇ ರೀತಿಯ ಏನು ಹೇಳ್ತೀವಿ ಕೈವಾಡ ಇಲ್ಲ. ಕಂಪನಿಯ ಸೆಪರೇಟ್ ಸೆಪರೇಟ್ ವಿಂಗ್ ಆಗಿರುತ್ತೆ. ಈಗ ಉದಾಹರಣೆ, ಒಂದು ಚಿಕ್ಕ ಉದಾಹರಣೆ ನಾವು ಹೇಳುವುದಾದ್ರೆ, ಒಂದು ಬ್ಯಾಂಕಲ್ಲಿ ಒಬ್ ತುಂಬಾ ಜನ ಎಂಪ್ಲಾಯೀಸ್ಗಳಿರ್ತಾರೆ. ಯಾರೋ ಒಬ್ಬ ಎಂಪ್ಲಾಯಿ ಅಲ್ಲಿ ಏನೋ ದುಡ್ಡನ್ನು ಕಳ್ಳತನ ಮಾಡದ ಅಥವಾ ಮೋಸ ಮಾಡದ ಅಂತ ಬಂದಂಥ ಸಂದರ್ಭದಲ್ಲಿ ನಾವು ಇಡೀ ಬ್ಯಾಂಕೇ ತಪ್ಪು ಅನ್ನುವಂಥ ಹೇಳುವಂಥ ಮಾತು ತುಂಬಾ ಅದು ತಪ್ಪಾಗುತ್ತೆ. ಆ ಒಬ್ಬ ವ್ಯಕ್ತಿ ತಪ್ಪು, ಆ ಇಡೀ ಸಂಸ್ಥೆ ತಪ್ಪಾಗಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಲಿಕ್ಕೆ ನಾವು ಅಧಿಕಾರಿಗಳಿಗೆ ಈಗಾಗಲೇ ದೂರನ್ನ ನೀಡಿದ್ದೇವೆ. ಅವರು ಅದನ್ನ ಪರಿಶೀಲಿಸ್ತಾ ಇದ್ದಾರೆ. ಅಂಡ್ ಖಂಡಿತವಾಗ್ಲೂ ಅವರು ಅವರ ತಪ್ಪನ್ನ ಒಪ್ಪಿಕೊಂಡಿರುವಂಥ ವಿಚಾರ ಕೂಡ ನಮ್ಮ ಮುಂದೆ ಈಗಾಗಲೇ ತಿಳಿದು ಬಂದಿದೆ. ಸೊ ಇದಿಷ್ಟು ನಿನ್ನೆ ನಡೆದಂಥ ಘಟನೆ. ಅಂಡ್ ಅದಾದ ಮೇಲೆ ಈ ಒಂದು ವಿಡಿಯೋ ಏನು ಅವರು ಏನು ಮೋಸ ನಡೆಸಿದಂಥ ಒಂದು ಕೃತ್ಯದ ವಿಡಿಯೋ ಏನಿತ್ತು, ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿತ್ತು. ವೈರಲ್ ಆದ ಸಂದರ್ಭದಲ್ಲಿ ಸಂಸ್ಥೆಗೆ ಕೆಟ್ಟ ಹೆಸರು ಬಂದಿದೆ. ಇದರ ಜಸ್ಟಿಫಿಕೇಶನ್ಗೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟ್ ಅನ್ನು ನಡೆಸ್ತಾ ಇದ್ದೇವೆ. ಗ್ರಾಹಕರಿಗೆ ನಮ್ಮ ಮೇಲೆ ಇರುವಂಥ ಒಂದು ನಂಬಿಕೆಗೆ ಖಂಡಿತ ಗ್ರಾಹಕರಿಗೆ ಎಲ್ಲೋ ಒಂದು ಕಡೆ ನಂಬಿಕೆ ದ್ರೋಹ ಆದಂಥ ಒಂದು ವಿಚಾರ ಆಗಿದೆ. ಅದು ಖಂಡಿತ ಕಂಪನಿ ಕಡೆಯಿಂದ ಯಾವುದೇ ರೀತಿಯ ಕೆಲಸ ಆಗಲಿಲ್ಲ, ಅದು ಆಗಿರುವಂಥದ್ದು ನಮ್ಮ ಕೆಲಸಗಾರರಿಂದ ಆಗಿರುತ್ತೆ. ಅಂಡ್ ಅದಕ್ಕೆ ಬೇಕಾದಂಥ ಕ್ರಮವನ್ನು ಇಮಿಡಿಯೇಟ್ಲಿ ನಾವು ಕೈಗೊಂಡಿದ್ದೇವೆ. ಇದು ನಮಗೆ ಗೊತ್ತಾಗಿರುವಂಥದ್ದೇ ಈ ನಾವು ಅಧಿಕಾರಿಗೆ ದೂರು ನೀಡಿದ ನಂತರ ಆಗಿರುತ್ತೆ ನಮಗೆ ಗೊತ್ತಾಗಿರುವಂಥದ್ದು. ಇಮಿಡಿಯೇಟ್ಲಿ ರೀಡ್ರಾ ಕೂಡ ನಾವು ಮಾಡಿದ್ದೇವೆ, ಅವರನ್ನು ಟರ್ಮಿನೇಟ್ ಕೂಡ ಮಾಡಿದ್ದೇವೆ, ಅಧಿಕಾರಿಗಳಿಗೆ ಅದರ ವಿಚಾರವಾಗಿ ಆ ಕಂಪ್ಲೇಂಟ್ ಅನ್ನು ಕೂಡ ನಾವು ನೀಡಿದ್ದೇವೆ. ಸೊ ಖಂಡಿತವಾಗ್ಲೂ ಎಲ್ಲ ಗ್ರಾಹಕರಿಗೂ ನಾವು ಹೇಳಲಿಕ್ಕೆ ಇಷ್ಟಪಡುವುದು ಈ ಒಂದು ಮಾಧ್ಯಮದ ಮುಖಾಂತರ ಏನಂತ ಹೇಳಿದ್ರೆ, ಖಂಡಿತ ನೀವು ಇಟ್ಟಿರುವಂಥ ನಂಬಿಕೆಗೆ ಒಂದು ಅಣುವಿನಷ್ಟು ಕೂಡ ನಾವು ಆ ಮೋಸ ಮಾಡಿಲ್ಲ, ಮಾಡುವುದು ಕೂಡ ಇಲ್ಲ. ಯಾಕಂತ ಹೇಳಿದ್ರೆ dream deal ಗ್ರೂಪ್ ಇವತ್ತಿಗೆ ಕರ್ನಾಟಕದಾದ್ಯಂತ ಹಲವಾರು ಉಡುಗೊರೆಗಳನ್ನ ನೀಡಿದೆ. ಬಿಸ್ನೆಸ್ ಪ್ರಮೋಷನಲ್ ಆಕ್ಟಿವಿಟಿಗೋಸ್ಕರ P P I, prepaid instrument ಅನ್ನುವಂಥ ಒಂದು ಪ್ರಾಡಕ್ಟ್ ಕೂಪನ್ಸ್ ಅನ್ನ ನಾವು ಸೇಲ್ ಮಾಡ್ತೀವಿ ನಮ್ಮ ಬಿಸ್ನೆಸ್ ಮಾಡಲ್. ಅದರ ಬಗ್ಗೆ ಕೂಡ ನಾನು ಮಾಹಿತಿ ನೀಡ್ತೀನಿ. ಇದನ್ನು ಪ್ರಾಪರ್ ಲೀಗಲಿ ಇದಕ್ಕೆ ಜಿ ಎಸ್ ಟಿ ಆಗಿರ್ಬೋದು, ಇದಕ್ಕೆ ಟ್ಯಾಕ್ಸ್ ಆಗಿರ್ಬೋದು, ಇದರ ವಿಧಾನವನ್ನ ಮೇಂಟೈನ್ ಮಾಡಿಕೊಂಡೇ ನಾವು ಇದನ್ನು ನಡೆಸ್ತಾ ಇದ್ದೇವೆ. ಸೊ ಇದರ ಮುಖಾಂತರ ಈಗಾಗಲೇ ಅರವತ್ತು ಎಪ್ಪತ್ತಕ್ಕೂ ಹೆಚ್ಚು ಜನರಿಗೆ ನಾವು ಉಡುಗೊರೆಗಳನ್ನು ನೀಡಿದ್ದೇವೆ. ಇದರ ಪಾರದರ್ಶಕ ವಿಡಿಯೋಗಳು ಕೂಡ ಅವೈಲೇಬಲ್ ಇದೆ. ಅಂಡ್ ಖಂಡಿತವಾಗ್ಲೂ ಯಾವುದೇ ರೀತಿಯ ಮೋಸ ಇಲ್ಲಿವರೆಗೂ ನಡೆದಿಲ್ಲ, ಇನ್ನೂ ಕೂಡ ನಡೆಯಲ್ಲ ಅನ್ನುವಂಥ ಒಂದು ವಿಚಾರ ಈ ಒಂದು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.